ಕರ್ನಾಟಕ ಮಹಿಳಾ ಸಂಘರ್ಷ ಸಮಿತಿಯಿಂದ ಬಂದಿದ್ದೀವಿ ನಾವು ಪೂರ್ಣಿಮಾ ಕಶ್ಯಪ್ ಅಂತ ಅಧ್ಯಕ್ಷರು ಈಗ ನಾವೆಲ್ಲ ನೋಡ್ತಾ ಇರೋ ಹಾಗೆ ಪ್ರಜ್ವಲ್ ರೇವಣ್ಣ ಅವ್ರದ್ದು ಸಿ ಡಿ ಪ್ರಕರಣಗಳ ಪೆನ್ ಡ್ರೈವ್ ಪ್ರಕರಣಗಳು ಅಂತ ದಿನ ಬೆಳಗಾದ್ರೆ ನಾವು ಮೀಡಿಯಾನಲ್ಲಿ ನೋಡ್ತಾ ಇದ್ದೀವಿ ನಾವಿಲ್ಲಿ ಬರೀ ಪ್ರಜ್ವಲ್ ರೇವಣ್ಣ ಅವ್ರ ಸಿ ಸಿಡಿ ಪ್ರಕರಣ ಪೆನ್ಡ್ರೈವ್ ಪ್ರಕರಣ ಅಂತ ನೋಡ್ತೀವಿ ಆದರೆ ಇದ್ರ ಹಿಂದೆ ಅವನು ಹೆಚ್ಚು ಕಮ್ಮಿ ಮೂರು ಸಾವಿರ ಜನ ಹೆಂಗಸರದು ವಿಡಿಯೋ ಮಾಡಿಕೊಂಡು ಎಲ್ಲ ಬೀದಿ ಬೀದಿನಲ್ಲಿ ಹಂಚ್ತಾ ಇದ್ದಾರೆ ಅಂತ ಗೊತ್ತಾದಾಗ ಆದರೆ ಯಾರೂ ಆ ಮಹಿಳೆಯರ ಪರವಾಗಿ ಮಾತಾಡೋರು ಯಾರೂ ಇಲ್ಲ ಸೊ ಈಗ ನಾವೇನಂದರೆ ನಮ್ಮ ಸಂಘರ್ಷ ಸಮಿತಿಯಿಂದ ಆ ಮಹಿಳೆಯರ ಪರವಾಗಿ ನಾವೆಲ್ಲ ಬಂದಿದ್ದೀವಿ ಇವತ್ತಿಲ್ಲಿಗೆ ಸೊ ಈಗ ಇನ್ನೂ ಒಂದು ಏನಾಗಿದೆ ಮಹಿಳೆಯರದು ಸಿಡಿಗಳು ಮಾಡಿ ಪೆನ್ ಡ್ರೈವ್ಗಳು ಮಾಡಿ ಬೀದಿ ಬೀದಿನಲ್ಲಿ ಹಂಚ್ತಾ ಇದ್ದಾರೆ ಆದರೆ ಇದ್ರ ಪರಿಣಾಮ ಏನಾಗ್ತಾ ಇದೆ ಅಂತ ಎಲ್ಲರೂ ನಾವು ಯೋಚನೆ ಮಾಡಬೇಕಾಗಿತ್ತು ಯಾಕೆ ಇದು ಬರೀ ಪ್ರಜ್ವಲ್ ರೇವಣ್ಣ ಆಗಲಿ ಇಲ್ಲ ರೇವಣ್ಣ ಅವರ ಕುಟುಂಬದ ವ್ಯವಸ್ಥೆ ಮಾತಲ್ಲ ಇದು ಆ ಸಂತ್ರಸ್ತರಾದಂಥ ಮೂರು ಸಾವಿರ ಹೆಣ್ಣು ಮಕ್ಕಳ ಕುಟುಂಬದ ಬಗ್ಗೆ ನಾವಿಲ್ಲಿ ಮಾತಾಡ್ಲಿಕ್ಕೆ ಬಂದಿದ್ದೀವಿ ಈಗ ಅವರು ಸಿಡಿಗಳು ಮಾಡಿ ಪೆನ್ ಡ್ರೈವ್ಗಳು ಮಾಡಿ ಬೀದಿಲಿ ಹಂಚಿದಾಗ ಆ ಮೂರು ಸಾವಿರ ಕುಟುಂಬಗಳಲ್ಲಿ ಅವ್ರದ್ದು ಕೆಲವರಿಗೆ ತಾಯಿಯಾಗಿದ್ದಾರೆ ಕೆಲವ್ರಿಗೆ ತಂಗಿ ಮಗಳು ಸೊಸೆ ಅತ್ತೆ ಈ ಥರ ಎಷ್ಟೋ ಅವರು ಸಂಬಂಧಗಳು ಇರೋವಾಗ ಅವ್ರ ಸಂಬಂಧಗಳಲ್ಲಿ ಹಾಳಾಗುವಂಥ ಪರಿಸ್ಥಿತಿ ಬಂದಿದೆ ಆದರೆ ನಿಜವಾಗ್ಲೂ ಗೊತ್ತಿಲ್ಲ ಆ ಹೆಣ್ಣು ಮಕ್ಕಳು ಯಾವ ಪರಿಸ್ಥಿತಿನಲ್ಲಿ ಈ ಒಂದು ಕೃತ್ಯಕ್ಕೆ ಅವರು ಬಂದರು ಅಂತ ನಮ್ಮ ಇದ್ರ ಬಗ್ಗೆ ನಾವು ಮಾತಾಡೋದು ಬೇಡ ಯಾಕೆಂದ್ರೆ ಅವರವರ ಅನಿವಾರ್ಯಗಳು ಏನಿತ್ತು ನಮಗೆ ಗೊತ್ತಿಲ್ಲ ಆದ್ರೆ ಅದನ್ನ ಸಿ ಡಿ ಮಾಡಿ ಪೆನ್ ಡ್ರೈವ್ ಮಾಡಿ ಬೀದಿ ಬೀದಿಗೆ ಹಂಚೋ ಅಂತ ಅನಿವಾರ್ಯ ಯಾರಿಗೂ ಇರಲಿಲ್ಲ ಆದರೆ ಇದು ನಮಗೆ ಗೊತ್ತಾಗದೇ ಇರೋ ವಿಷಯ ಅನ್ನ ಇದ್ರ ಹಿಂದೆ ರಾಜಕಾಯಿ ರಾಜಕಾರಣಿಗಳು ಕೈವಾಡನ ಇಲ್ಲ ಎಲ್ಲರೂ ಹೇಳ್ತಾ ಇರೋವಾಗೆ ಅವರ ಡ್ರೈವರ್ ಪೆನ್ ಡ್ರೈವ್ ಮಾಡಿ ಎಲ್ಲ ಹಂಚ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ ಈಗ ನಾವು ಒಂದು ಸಣ್ಣ ವಿಷಯಕ್ಕೆ ಒಂದು ಬರೋಣ ಈಗ ಪೆನ್ ಡ್ರೈವ್ ಮಾಡಿ ಹಂಚ್ತಾ ಇದ್ದಾರೆ ಅಂತ ಅಂದಾಗ ಒಂದು ಹೆಚ್ಚು ಕಮ್ಮಿ ಬೀದಿ ಬೀದಿನಲ್ಲಿ ಒಂದು ಹಿರೋವಾಗ ಬೇಕಾದಂತ ಅಷ್ಟು ದುಡ್ಡು ವ್ಯವಸ್ಥೆ ಯಾರು ಮಾಡಿದ್ರು ಯಾಕೆಂದ್ರೆ ಒಬ್ಬ ಡ್ರೈವರ್ಗೆ ಖಂಡಿತ ಇದು ಸಾಧ್ಯ ಇಲ್ಲ ಅಷ್ಟು ಪೆನ್ ಡ್ರೈವ್ ಮಾಡಿ ಬೀದಿ ಬೀದಿನಲ್ಲಿ ಹಂಚೋ ಅಷ್ಟು ಸೊ ಇದ್ರ ಹಿಂದೆ ಯಾರಿದ್ದಾರೆ ಮತ್ತೆ ಇನ್ನೂ ಒಂದೇನು ಅಂತಂದ್ರೆ ಇವಾಗ ಎಲ್ಲ ಪೆನ್ ಡ್ರೈವ್ ಹಾಕ್ಬಿಟ್ಟು ಹೋಗ್ತಾ ಇದಾರೆ ಅಂತಂದ್ರೆ ಈಗ ಸಿ ಸಿ ಕ್ಯಾಮ್ರಾಗಳು ಪ್ರತಿ ಒಂದೊಂದು ಸಣ್ಣ ಸಣ್ಣ ಅಂಗಡಿಗಳ ಮುಂದೆನೂ ಇರೋವಾಗ ಅಲ್ಲಿ ಹೆಂಗಿದ್ರು ಹಾಸನ್ ಸರ್ಕಲಲ್ಲಿ ಖಂಡಿತ ಸಿ ಸಿ ಕ್ಯಾಮ್ರಾಗಳ ವ್ಯವಸ್ಥೆ ಇರುತ್ತೆ ಅದು ಯಾರು ಮಾಡ್ತಾ ಇದ್ದಾರೆ ಅದ್ರ ಹಿಂದೆ ಅವ್ರದ್ದು ಫುಲ್ ಸಿ ಸಿ ಕ್ಯಾಮ್ರಾನಲ್ಲಿ ಅದ್ರ ತನಿಖೆಗಳಾಗಿ ಅದ್ರನ್ನ ಏನಿದೆ ಅದ್ರದ್ದು ಎಸ್ ಐ ಟಿ ಆಗಲಿ ನಮ್ಗೆ ನಾವು ಕೇಳ್ಕೊಳ್ಳೋದೇನು ಅಂದರೆ ಇದು ಸಿ ಬಿ ಕೊಟ್ಟರೆ ತುಂಬಾನೇ ಒಳ್ಳೇದು ಯಾಕೆಂದ್ರೆ ಇದು ನಮ್ಮ ಬರೀ ಕರ್ನಾಟಕ ಹಾಸನ ಕರ್ನಾಟಕ ಬೆಂಗಳೂರು ವಿಷಯ ಅಲ್ಲ ಅಲ್ಲ ಇದು ದೇಶ ವಿದೇಶದಲ್ಲೂ ಇದ್ರ ಚರ್ಚೆ ನಡೀತಾ ಇರೋದ್ರಿಂದ ಇದು ಸರಿಯಾದ ತನಿಖೆಗಳಾಗಬೇಕು ಯಾರೇ ಆಗಲಿ ತಪ್ಪಿಸ್ತಾಸ್ತ್ರೀ ಯಾರೇ ಆಗಿರಲಿ ಅವ್ರನ್ನ ಎಂಥದ್ದೇ ಪ್ರಭಾವಿಗಳಾಗಿದ್ರು ಅವ್ರನ್ನ ತನಿಖೆಗೆ ಒಳಪಡಿಸಿ ಖಂಡಿತವಾಗಿ ಶಿಕ್ಷೆ ಆಗಬೇಕು ಅಂತ ಹೇಳಿ ನಮ್ಮ ಸಂಘರ್ಷ ಸಮಿತಿಯಿಂದ ನಾವು ಎಲ್ಲಾರನ್ನು ನಿಮ್ಮ ಮೀಡಿಯಾ ಕಡೆಯಿಂದ ನಾವು ಕೇಳ್ಕೊಳ್ತಾ ಇದೀವಿ ೇಷನ್ ಆಗಿದೆ ಎಸ್ ಟೀಮ್ ಕೂಡ ಫಾರ್ಮ್ ಆಗಿದೆ ನಿಮ್ಮ ಬೇಡಿಕೆ ಏನು ಅಂದರೆ ಏನು ಮಾಡಬೇಕು ಅಂತ ನೀವು ನೀವ್ ಅಲ್ಲ ಈಗ ಬೇಡಿಕೆ ಏನು ಅಂತಂದ್ರೆ ಇವಾಗ ಇದೇ ಈಗ ನೋಡಿ ಇವಾಗ ಏನಾಗ್ತಾ ಇದೆ ಇವತ್ತು ಎಲ್ಲ ಇಶ್ಯೂ ಬಂದಿದ ತಕ್ಷಣ ಎಲ್ಲರೂ ನಾವು ಮುಂದೆ ಬರ್ತೀವಿ ಒಂದು ಎರಡು ದಿನ ಆದಮೇಲೆ ಇಶ್ಯೂ ಹಾಗೆ ತಣ್ಣಗಾಗ್ಬಿಡುತ್ತೆ ದಯವಿಟ್ಟು ಇದು ತಣ್ಣಗೆ ಆಗೋ ಪರಿಸ್ಥಿತಿ ಅಂತ ಅಲ್ಲ ಏಕೆಂದರೆ ಇಷ್ಟು ಮಾಡಿದವರು ನಾಳೆ ಇನ್ನೂ ಬೇರೆ ಒಂದು ರೀತಿಗೂ ಹೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಆಮೇಲೆ ಇದಕ್ಕಿಂತ ಹೆಚ್ಚಾಗಿ ಇನ್ನೂ ಒಂದು ಏನಾಗಿದೆ ಅಂದರೆ ನಾವು ದಿನ ಬೆಳಗ್ಗೆ ನ್ಯೂಸಲ್ಲಿ ನೋಡ್ತಾ ಇರೋದು ಎಷ್ಟೋ ಜನ ಯಾರ್ಯಾರಿಗೆ ಅದು ಪೆನ್ ಡ್ರೈವ್ ಸಿ ಡಿಗಳು ಸಿಕ್ಕಿದೆ ಅವರು ಆ ಹೆಣ್ಣು ಮಕ್ಕಳನ್ನ ಗುರುತಿಸಿ ಅವ್ರುಗಳಿಗೆ ಫೋನ್ ಮಾಡಿ ನೀವು ಈ ಥರ ನಾವು ಕೇಳಿದಷ್ಟು ದುಡ್ಡು ಕೊಟ್ಟಿಲ್ಲ ಅಂತಂದರೆ ನಾವು ಇದನ್ನು ಪಬ್ಲಿಕಲ್ಲಿ ಹಾಕ್ತೀವಿ ಹಾಕ್ತೀವಿ ಇಲ್ಲ ಹಾಕ್ತೀವಿ ಹೇಳಿ ತುಂಬಾ ಬ್ಲಾಕ್ ಮೇಲ್ ಗಳಿಂಗ್ ನಡೀತಾ ಇದೆ ಸೊ ಇದ್ರ ಹಿಂದೆನೂ ಯಾರು ಇದ್ದಾರೆ ಅನ್ನೋದು ಖಂಡಿತವಾಗೂ ತನಿಖೆ ಆಗಲೇಬೇಕಾಗುತ್ತೆ ಯಾಕೆಂದ್ರೆ ನಾವು ಅಧ್ಯಕ್ಷರು ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಯಾಕೆಂದ್ರೆ ಯಾವತ್ತಿಂದ ಇಶ್ಯೂ ಬಂತು ಅವತ್ತಿಂದನೂ ಪಾಪ ದಿನ ಬೆಳಗ್ಗೆ ಬೆಳಗ್ಗೆ ರಾತ್ರಿ ಅಂತ ನೋಡಿದ್ರು ತುಂಬಾ ಹೆಲ್ಪ್ ಮಾಡ್ತಾ ಇದ್ದಾರೆ ಬಟ್ ಆದ್ರೆ ಏನಂದ್ರೆ ನಾವು ಕೆಲವೊಂದು ಕೇಳ್ತಾ ಇರೋದು ಈಗ ಕೆಲವೊಂದು ಪೊಲೀಸ್ ಅವರು ಅವ್ರು ಹೇಳ್ತಾ ಅಂದ್ರೆ ಅವರು ತುಂಬಾ ಕೋಆಪರೇಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಸೊ ಖಂಡಿತ ಕೋಆಪರೇಟ್ ಮಾಡ್ತಾರೆ ಅನ್ನೋ ನಂಬಿಕೆ ನಮಗಿದೆ ಈಗ ಇನ್ನೂ ಒಂದು ನಾವು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನು ಅಂದ್ರೆ ಈ ಪೊಲೀಸ್ ಅವ್ರ ತನಿಖೆಗಳು ಆಗ್ತಾ ಇದೆ ತನಿಖೆಗಳು ಆಗೋದ್ರನ್ನ ಗೌಪ್ಯವಾಗಿ ಇಡಬೇಕು ಅಂತ ನಾವು ನಿಮ್ಮ ಮೀಡಿಯಾ ಪರವಾಗಿ ಪೊಲೀಸ್ ಅವ್ರ್ನು ನಾವು ಕೇಳ್ಕೊಳ್ತೀವಿ ಯಾಕೆಂದ್ರೆ ಯಾಕೆಂದ್ರೆ ಅದು ಅವ್ರ ಸಂಸಾರಗಳು ಹಾಳಾಗೋದು ಬೇಡ ಅಂತ